ವಿಜಯಪುರ ಜಿಲ್ಲೆಯಲ್ಲಿ ಫಸಲ್ ಭೀಮಾ ಯೋಜನೆಯಡಿ ಸಾಕಷ್ಟು ಅವ್ಯವಹಾರ ಆಗಿರುವುದನ್ನು ಖಂಡಿಸಿ ಇಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಂಘಟನೆ ವತಿಯಿಂದ ಇಂದು ನಗರದ ಜಿಲ್ಲಾ ಸಂಖ್ಯಾ ಸಂಗ್ರಹಣಾಧಿಕಾರಿ ಮತ್ತು ಅಪರ ಜನನ ಮರಣಗಳ ಕಚೇರಿ ಎದುರು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಪ್ರತಿಭಟನೆಯಲ್ಲಿ ರೈತ ಸಂಘ ಹಾಗೂ ಹಸಿರು ಸೇನೆ ಅಧ್ಯಕ್ಷ ಸಂಗಮೇಶ ಸಗರ ಸೇರಿದಂತೆ ಹಲವು ಪದಾಧಿಕಾರಿಗಳು ಹಾಗೂ ರೈತರು ಉಪಸ್ಥಿತರಿದ್ದರು. ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ಹಸಿರು ಸೇನೆಗೆ, ಜಿಲ್ಲಾ ಆಡಳಿತ ಸರ್ಕಾರಕ್ಕೆ, ಜಿಲ್ಲಾ ಆಡಳಿತ.
ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಫಸಲ್ ಭೀಮಾ ಯೋಜನೆ ಅಡಿಯಲ್ಲಿ ಬರುವಂಥ ಇವತ್ತು ಎಲ್ಲ 13 ತಾಲೂಕುಗಳಿಗೂ ಇವತ್ತು ಮೋಸ ಮಾಡಿದಂಥ ಈ ಅಧಿಕಾರಿಗಳು ಸುಮಾರು 1000 ಕೋಟಿ ರೂಪಾಯಿ ರೈತರಿಗೆ ಬಿಡುಗಡೆಯಾಗಿ ಅವ್ರವ್ರ ಲಿಸ್ಟ್ ಹೆಸರು ಬಂದ್ರ ಇವತ್ತು ಅದನ್ನ ಹೆಸರನ್ನ ತೆಗೆಯುವಂಥದ್ದು ಈ ತಲಾಟಿ ಮೂಲಕ ಮತ್ತು ಅವರ ಕೈಲಿರುವಂಥ ಸಹಾಯಕರ ಮೂಲಕ ಅವನ ಇವತ್ತು ತಪ್ಪ GPS ಮಾಡಿಸಿ ಅವು ಪೀಕ್ ಬಾಡ ಪೀಕ್ ಹೋದಂಥ ಸಂದರ್ಭದಲ್ಲಿ ಬಿಟ್ಟ ಯಾವುದೋ ಒಂದು ಹೊಲ ಪಡ ಇದ್ದ ಹೊಲ GPS ಮಾಡಿ ಅದನ್ನ ಖಾಲಿ ಹೊಲ ಅನ್ನುವಂಥದ್ದು ಒಂದು ಬಾಡ ಭೂಮಿ ಅನ್ನುವಂಥದ್ದು ಇವತ್ತು ಎಂಟ್ರಿ ಮಾಡಿಸ್ಯಾರ. ಅದು ಪೂರಾ ಇದು ಒಂದು ಅಕ್ರಮ ಮತ್ತು ರೈತರಿಗೆ ಒಂದು ಮಾಡಿದಂಥ ದೊಡ್ಡ ಮೋಸ ಇದೆ ಅಧಿಕಾರಿಗಳು. ಇದು ಸುಮಾರು ದಿವಸಗಳಂತ ಮಾಡ್ಕೋತ ಬಂದಿದ್ರು. ಇವತ್ತು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಏನ್ ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ಇದರಲ್ಲಿ ಬಹಳ ಒಂದು ಒಳಗ ಹೊಕ್ಕ ಅಂಕೆ ಸಂಖ್ಯೆಯನ್ನ ಲೆಕ್ಕ ಕೇಳಿದ್ರು ಇವರಿಗೆ. ಅಂದ್ರೆ ನಿಮ್ಮ ಪೇಪರ್ ಸ್ಟೇಟ್ಮೆಂಟ್ ಏನ್ ತಗೊಂಡ್ರಿ ಅದನ್ನ ಕೊಡಂದಾಗ ಇವತ್ತು ಇಲ್ಲಿ ತನಕ ಕೊಡಕ್ ಸಾಧ್ಯ ಇಲ್ಲ ಅವರು. ಯಾಕಂದ್ರೆ ಅವ್ರು ಮಾಡಿದಂತ ಪೂರಾ ಭ್ರಷ್ಟಾಚಾರ ಐತಿ. ರೈತರಿಗೆ ಇವರು ಬಹಳ ಒಂದು ಅಕ್ರಮವಾಗಿ ಮಾಡ್ಕೊತ ಬಂದಾರ. ಇದನ್ನ ನಾವು ಸಹಿಸುವುದಿಲ್ಲ ಅಂತೇಳಿ ಇವತ್ತ ಪ್ರತಿಭಟನೆಗಿಳಿದೆವು. ಇದನ್ನ ಇನ್ನೂ ಏನಾದ್ರು ಕೊಡ್ಲೆ ಮುಂದಿನ ದಿನ ದೊಡ್ಡ ಪ್ರಮಾಣವಾಗಿ ಮಾಡೋದಾಗಿ ಎಚ್ಚರಿಕೆ ಕೊಡಾಕತ್ತೇವ್ರಿ ಅಧಿಕಾರಿಗಳಿಗೆ. ಸೋಮು.